ಯಾವುದೇ ಬೆಲೆ ಏರಿಕೆ ಇಲ್ಲ ಅಂತ ಹೇಳಿದ್ರು. ಆದರೆ ಇವತ್ತು ಕಳೆದ ಎರಡು ವರ್ಷದಲ್ಲಿ ಹಾಲಿನ ಬೆಲೆ ಮೂರು ಬಾರಿ, ವರ್ಷಕ್ಕೊಂದ್ಸರಿ ಅಲ್ಲ, ವರ್ಷಕ್ಕೆ ಎರಡು ಸರಿ. ಪೆಟ್ರೋಲ್ ಬೆಲೆ ಏರಿಕೆ, ಡೀಸೆಲ್ ಬೆಲೆ ಏರಿಕೆ, ಸ್ಟ್ಯಾಂಪ್ ಡ್ಯೂಟಿ ಏರಿಕೆ, ಕೊನೆಗೆ ಯಾವ ರೀತಿ ಈ congress ಇನ ಮನೆಯಾಳ ಬುದ್ಧಿ ಏನಿದೆ ಅಂದ್ರೆ, ನಿಮ್ ಮನೆಯಲ್ಲಿ ಕಸ ಬಿದ್ದರೆ ಕಸದ ಮೇಲೂ ಬೆಂಗಳೂರಲ್ಲಿ ಟ್ಯಾಕ್ಸ್ ಹಾಕಿದ್ದಾರೆ. ಮತ್ತು ನಲವತ್ತು ಜನ ಕಳ್ಳರು ಅಂತ, ಆ ಚೋರ್ ಚಾಲೀಸ್ ಚೋರ್. ಇವತ್ತು ನಾವು ಕರ್ನಾಟಕದಲ್ಲಿ ನೋಡ್ತಾ ಇದ್ದೀವಿ ನೂರ ಮೂವತ್ತಾರು ಜನ ಕಳ್ಳರು. ಈಗ ಒಬ್ಬರಲ್ಲ ಇಬ್ಬರಲ್ಲ, ನೂರ ಮೂವತ್ತಾರು ಜನ ಕಳ್ಳರು ಸೇರ್ಕೊಂಡಿದ್ದಾರೆ. ಅವರಿಗೆ ಅಭಿವೃದ್ಧಿಗೆ ಹಣ ಇಲ್ಲ. ಒಬ್ಬೊಬ್ಬ ಶಾಸಕರು ಹೇಳ್ತಾ ಇದ್ದಾನೆ, ನಾ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತೀರಿ ಅಂತ congress ಅವರು. ಅವರಿಗೆ ಈಗ ಈ ಬೆಲೆ ಏರಿಕೆ ಮಾಡೋ ಮುಖಾಂತರ ಅದರಲ್ಲಿ ಬರುವಂತ ಹಣದಲ್ಲಿ ಲೂಟಿ ಮಾಡುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ನಾನು ಬಜೆಟ್ ಭಾಷಣದಲ್ಲಿ ವಿಧಾನಸಭೆಯಲ್ಲಿ ಹೇಳಿದೆ, ಯಾವುದೇ ಸರ್ಕಾರ ಬಜೆಟ್ ಅಲ್ಲಿ ನಾವು ಏನು ಅಣೆಕಟ್ಟನ್ನ ಕಟ್ತೀರಿ, ನಾವು ಜನಗಳಿಗೆ ಏನು ಡ್ಯಾಮ್ಗಳು ಉಪಯೋಗ ಕಟ್ತೀರಿ, ನಾವು ಅಭಿವೃದ್ಧಿ ಮಾಡ್ತೀರಿ ಅಂತ ಬಜೆಟ್ ಅಲ್ಲಿ ಹೇಳ್ತಾರೆ. ಇನ್ನೊಂದ್ ಕಡೆ ಎಷ್ಟು ಟ್ಯಾಕ್ಸ್ ಅನ್ನ ಹಾಕ್ತೀರಿ ಅಂತ ಹೇಳ್ತಾರೆ. ಇಲ್ಲಿ ಸಿದ್ದರಾಮಯ್ಯ ಎಷ್ಟು ಛತ್ರಿ ಇದ್ದಾರೆ ಅಂತ ಹೇಳಿದ್ರೆ ಬಜೆಟ್ ಅಲ್ಲಿ ಯಾವುದೇ ಟ್ಯಾಕ್ಸ್ ಅನ್ನ ತೋರಿಸಿಲ್ಲ ಅವರು. ಈಗ ಒಂದೊಂದಾಗಿ ಟ್ಯಾಕ್ಸ್ಗಳು ಮೈ ಮೇಲೆ, ಜನಗಳ ಮೇಲೆ, ಬಡವರ ಮೇಲೆ ತೆರಿಗೆಗಳನ್ನ ಹಾಕ್ತಾ ಇದ್ದಾರೆ. ನಾನು ಬಜೆಟ್ ಅಲ್ಲಿ ಹೇಳಿದ್ದೆ, ಮುಂದೆ ಮಾರಿ ಹಬ್ಬ ಕಾದಿದೆ ಅಂತ ಹೇಳಿ. ಈಗ ನಾನ್ ತಿಳ್ಕೊಂಡಿದ್ದೆ ಇನ್ನು ಆರು ತಿಂಗಳ ಮೇಲೆ ಮಾಡ್ತಾರೆ ಅಂದ್ರೆ ಒಂದು ತಿಂಗಳಲ್ಲೇ ಎಲ್ಲ ಜನಗಳಿಗೆ ಮಾರಿ ಹಬ್ಬವನ್ನ ತೋರಿಸ್ತಾ ಇದ್ದಾರೆ. ಈ congress ಇನ ಕಳ್ಳರು ಐದು ಗ್ಯಾರಂಟಿಗೋಸ್ಕರ ಐದು ಗ್ಯಾರಂಟಿ ಕೊಡಬೇಕು ಅಂತೇಳಿ ಇಡೀ ಕರ್ನಾಟಕದ ಮನೆ ಮನೆಗಳನ್ನ ಲೂಟಿ ಮಾಡ್ತಾ ಇದ್ದಾರೆ. ಅದರಲ್ಲೂ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಈಗ ಹಾಕಿದರಲ್ಲಿ ರಾವಣಾಸುರದ ಹತ್ತು ತಲೆ ರೀತಿ ಹತ್ತು ತಲೆಯಲ್ಲಿರುವಂತ ಎಲ್ಲ ಮಂತ್ರಿಗಳು ಅವರ ಅಂಗಡಿ ಓಪನ್ ಮಾಡ್ಕೊಂಡಿದ್ದಾರೆ, ಲೂಟಿ ಮಾಡೋದು. ಅವ್ರ ಗ್ಯಾರಂಟಿ ಗೊತ್ತು, ನಾವು ಇಷ್ಟು ಲೂಟಿ, ಇಷ್ಟು ಜನಗಳಿಗೆ ಮೋಸ ಮಾಡಿದ್ಮೇಲೆ, ಜನಗಳ ರಕ್ತ ಎದ್ಮೇಲೆ ನಮ್ಮನ್ನ ನೆಕ್ಸ್ಟ್ ಗೆಲ್ಸಲ್ಲ ಅಂತ ಗೊತ್ತು. ಅದಕ್ಕೆ ಈಗ ಅರವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಲೂಟಿ, ಎಲ್ಲ ಕಾಂಟ್ರಾಕ್ಟ್ ಅಲ್ಲೂ ಕೂಡ ಅರವತ್ತು ಪರ್ಸೆಂಟ್, ನಮ್ಮ ಮೇಲೆ ನಲವತ್ತು ಪರ್ಸೆಂಟ್ ಅಂತೇಳಿ ಆಪಾದನೆ ಮಾಡಿದ್ರು. ಇದುವರೆಗೂ ಒಂದೇ ಒಂದು ಸಬೂತನ್ನ ಕೊಡಕ್ಕಾಗಿಲ್ಲ ಅವ್ರ ಯೋಗ್ಯತೆಗೆ, congress ಯೋಗ್ಯತೆಗೆ. ಲೋಕಾಯುಕ್ತದಲ್ಲಿ ಕೇಸ್ ಹಾಕಿದ್ರು, ಲೋಕಾಯುಕ್ತ ಕ್ಲೀನ್ ಚೀಟ್ ಕೊಡ್ತು, ಬಿಜೆಪಿದು ಇದರಲ್ಲಿ ಯಾವುದೇ ಪಾತ್ರ ಇಲ್ಲ ಅಂತ ಹೇಳಿ ಕ್ಲೀನ್ ಚೀಟ್ ಈಗ congress ಅವರು, ಮನೆಯಾಳ congress ಅವರು, ಮನೆ ಬೆಂಗಳೂರಲ್ಲಿ ಮನೆ ಕಟ್ಟಬೇಕಾದ್ರೂ ನಿಮ್ಗೆ ಎಪ್ಪತ್ತೈದು ರೂಪಾಯಿ ಟ್ಯಾಕ್ಸ್ ಕೊಡಬೇಕು. ಮೊನ್ನೆ ನಮ್ಮ ಅಶ್ವಥ್ ನಾರಾಯಣ ಅವರು ಪತ್ರಿಕಾ ಸಂದರ್ಶನದಲ್ಲಿ ಒಂದು ಮಾತನ್ನ ಹೇಳಿದ್ರು, ಮೀಟರ್ ಅಲ್ಲಿ, ಎಲೆಕ್ಟ್ರಾನಿಕ್ ಮೀಟರ್ ಅಲ್ಲಿ ಹದಿನೈದು ಸಾವಿರ ಕೋಟಿ ಲೂಟಿಯನ್ನ ಮಾಡಿದ್ದಾರೆ. ಹದಿನೈದು ಸಾವಿರ ಕೋಟಿಯನ್ನ ಸ್ಮಾರ್ಟ್ ಮೀಟರ್ ಸ್ಮಾರ್ಟ್ ಆಗಿ ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ, ಯಾರು ಬಿಟ್ಟಿಲ್ಲ. ಹೂವಿನ ವ್ಯಾಪಾರ ಮಾಡೋ ಹೆಣ್ಮಗಳು ಆ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದಾರೆ, ಈ ಮನೆಯಾಳ congress ಇದು, ಮನೆಯಾಳ ಸಿದ್ದರಾಮಯ್ಯ, ನಮ್ಗೆ ಬಸ್ಸು ಫ್ರೀನು ಬೇಡ, ಎರಡ್ ಸಾವಿರ ಬೇಡ, ನಮ್ಮ ಹತ್ರ ತಿಂಗಳಿಗೆ ಹತ್ತು ಸಾವಿರ ಲೂಟಿ ಹೊಡಿತಾ ಇದೆಯಾ ಸಿದ್ದರಾಮಯ್ಯ, ನಿನ್ ಮಾನ ಮರ್ಯಾದೆ ಇದೆಯಾ ಅಂತ ಕೇಳಿದ್ದಾರೆ ಸಿದ್ದರಾಮಯ್ಯನವರು. ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಏನಿಲ್ಲ, ಲೂಟಿ ಲೂಟಿ, ಬೆಲೆ ಏರಿಕೆ, ಇಂಥ ಮೋಸ ಮಾಡುವಂತ congress ಇವತ್ತು ಕರ್ನಾಟಕದ ಜನರ ಪಾಲಿಗೆ ಸತ್ತೋಗಿದೆ. ಇಂಥ congress ಈ ರಾಜ್ಯದಿಂದ ತೊಲಗಬೇಕು. ಅದಕ್ಕೆ ನಾನು ಜನಗಳಿಗೂ ವಿನಂತಿ ಮಾಡ್ತೀನಿ, ಬಿಜೆಪಿ ಒಂದೇ ಹೋರಾಟ ಅಲ್ಲ, ಜನನು ಕೂಡ ಈ ಹೋರಾಟದಲ್ಲಿ ಭಾಗಿಯಾಗಬೇಕು. ಇಡೀ ತಿಂಗಳಲ್ಲಿ ನಾವು ಈ ಹೋರಾಟವನ್ನ ಹಳ್ಳಿ ಹಳ್ಳಿಗೆ ತೆಗೆದುಕೊಂಡು ಹೋಗ್ತಾ ಇದ್ದೀವಿ, ತಾಲೂಕಿಗೆ ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಎಲ್ಲರೂ ಕೈ ಜೋಡಿಸೋ ಮುಖಾಂತರ ಈ ಹೋರಾಟಕ್ಕೆ ಬೆಂಬಲವನ್ನ ಕೊಡಬೇಕು. ಈ ಬೆಲೆ ಏರಿಕೆಯ ಚಾರ್ಜ್ ಶೀಟ್ ಅನ್ನ ನಾವು ಇವತ್ತು ಬಿಡುಗಡೆ ಮಾಡಿದ್ದೇವೆ. ಈ ಚಾರ್ಜ್ ಶೀಟ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಏನಾದ್ರೂ ಮಾನ ಮರ್ಯಾದೆ ಇದ್ರೆ ಇನ್ನು ಮುಂದೆ ಆದ್ರೂ ಬೆಲೆ ಏರಿಕೆಯನ್ನ ಸ್ಟಾಪ್ ಮಾಡಿ, ಈ ಏರಿಕೆ ಮಾಡಿರೋದನ್ನ ಹಿಂಪಡೆಯಿರಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.